Shreevari kannada vykarana ಕ್ಲಾಸಸ್ಗೆ ಸ್ವಾಗತ. ನಾವು ಇವತ್ತು ಒತ್ತಕ್ಷರ ವಿಲ್ಲದ ಪದಗಳು ಅಂದರೆ ಸರಳವಾದ ಪದಗಳನ್ನು ಓದೋಣ. ಮೊದಲದಾಗಿ ಕ ಮ ಲ ಏನಾಗುತ್ತೆ ಇದು? ಕ ಮ ಲ ಕಮಲ, ಕಮಲ, ಕಮಲ. ತ ಬ ಲ ತಬಲ. ಯಾರು ಬೇಸಿಕ್ ಕಲಿತಾ ಇದ್ದೀರಾ ಅವ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ನೀವು ಸಹ ನನ್ನ ಜೊತೆ ಓದಿ ಅದು ಯಾವ ಅಕ್ಷರ ಅಂತ. ಮೂರನೇದು ಕ, ಯಾವ ಅಕ್ಷರ ಇದು? ಕ ದ ನ, ಕದನ, ಕದನ, ಕದನ. ಔ ಶ ಧ, ಇದು ನಾವು ಧ ಅಂತ ಓದಬೇಕು ಅದು ಓಕೆನಾ? ಔ ಷ ಧ, ನೀವು ಔಷಧ ಅಂತ ಓದಬಾರ್ದು. ಔ ಷ ಧ, ಔಷಧ, ಔಷಧ. ನ ಯ ನ ನಯನ, ನ ಯ ನ, ನಯನ ಏನಾಗುತ್ತೆ? ನಯನ. ಜ ನ ಕ, ಜ ನ ಕ ಏನಾಗುತ್ತೆ? ಜ ನ ಕ ಜನಕ. ಜ ಳ ಕ, ಇದರಲ್ಲಿ ಜ ಳ, ಇದು ಏನಂತೀವಿ ನಾವು? ಳ ಅಂತೀವಿ. ಲಾಗೆ ಳಾಗೆ ವ್ಯತ್ಯಾಸ ಇದೆ. ಇದು ಬಂದು ಜ ಳ ಕ. ಹ ವ ಳ ಹವಳ, ಇದು ಹ ಆಗುತ್ತೆ. ನೀವು ಅವಳ ಅಂತ ಓದಬಾರ್ದು, ಏನಂತ ಓದಬೇಕು? ಹ ಅಂತ ಓದಬೇಕು. ಹ ವ ಳ ಹವಳ. ಪಂಗ್ ಪ ಸೊನ್ನೆ ಪಂ, ಪಂಗ್ ಕ ಜ ಪಂಕಜ, ಪಂ ಕ ಜ ಏನಾಗುತ್ತೆ? ಪಂಕಜ. ಸ ಮ ಯ ಸಮಯ, ಸ ಮ ಯ ಸಮಯ, ಸಮಯ. ಓಲಗ, ಓಲಗ, ಓಲಗ ಆಗುತ್ತೆ.
ಕನಕ, ಕ ನ ಕ, ಕನಕ. ಕ ರ ಸ, ಅರಸ. ಆ ಗ ಸ, ಆಗಸ. ಉ ರ ಗ, ಉರಗ. ಇನ್ನೊಂದ್ಸತಿ ಓದೋಣ. ಕಮಲ, ತಬಲ, ಕದನ, ಔಷಧ, ನಯನ, ಜನಕ, ಜಳಕ, ಹವಳ, ಪಂಕಜ, ಸಮಯ, ಓಲಗ, ಕನಕ, ಅರಸ, ಆಗಸ, ಉರಗ. ಪದರ, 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 ಜನಕ. ಇನ್ನೇನಾಗ್ಬೋದು? ಒತ್ತಕ್ಷರ ಇಲ್ಲದೆ ಇರೋದು. ಪವನ, ಪವನ, ಚಲನ, 20ನೇದು ಚಲನ, ಉದಯ.